Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ದೀಪಾವಳಿ ಹಬ್ಬಕ್ಕೆ ಎಣ್ಣೆನೇ ಹಾಕದೇನೆ ದೀಪ ಹೇಗೆ ಹಚ್ಬೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಬರೀ ನೀರನ್ನು ಉಪಯೋಗಿಸ್ಕೊಂಡು ನಾವು ದೀಪನ ಹಚ್ಬೋದು. ಹೇಗೆ ಗೊತ್ತಾ? ನೋಡಿ, ಫಸ್ಟು ನಾನಿಲ್ಲಿ ಪಣತಿನ ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಪಣತಿಗೂ ನಾನು ಫಸ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀರು ಹಾಕ್ಕೊಂಡ್ಬಿಟ್ಟು ನೀವು ಫಟಾಫಟ್ ಅಂತ ಹೇಳಿ ತುಂಬ ಹೊತ್ತುವರೆಗೂ ಕೂಡ ದೀಪನ ಉರಿಸಬಹುದು. ಎಣ್ಣೆನೂ ಖರ್ಚಾಗೋದಿಲ್ಲ, ಹಾಗೆ ನಾವು ದೀಪ ಹಚ್ಚಿದಾಗೂ ಕೂಡ ಆಗುತ್ತೆ. ನೋಡಿ, ನಾನಿಲ್ಲಿ ಒಂದು ದಪ್ಪ ಇರುವಂತಹ ಕವರನ್ನು ತೊಗೊಂಡಿದ್ದೀನಿ. ಈ ಉದ್ದಿನ ಕಡ್ಡಿಗೆಲ್ಲ ಸುತ್ತಿರ್ತಾರಲ್ವ, ಆ ಕವರನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಅದನ್ನು ನೋಡಿ, ಇಲ್ಲಿ ನಾನು ರೌಂಡಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ಮಿಡಲ್ನಲ್ಲಿ ಒಂದು ಹೋಲ್ ಮಾಡಿ ಅದು ಎರಡಾಗಬೇಕು. ಎರಡು ನೀವು ಪ್ಲಾಸ್ಟಿಕ್ ಕವರ್ನ ಚಿಕ್ಕದಾಗಿ ನೋಡಿ ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಮಿಡಲ್ನಲ್ಲಿ ಒಂದೊಂದು ಹೋಲನ್ನು ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಬತ್ತಿ ಹಾಕಲಿಕ್ಕೆ ಜಾಗ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ನಾವು ಹೀಗೆ ಪ್ಲೈನಾಗಿ ನೀರಿದ್ದರೆ ಚೆನ್ನಾಗಿ ಕಾಣೋದಿಲ್ಲ ಅಲ್ವಾ? ಸ್ವಲ್ಪ ಅದಕ್ಕೇನಾದ್ರು ಡೆಕೋರೇಟಿವ್ ಆಗಿ ನಾವು ಮಾಡ್ಕೊಳ್ಳೋಣ. ನೀವು ಬೇಕಿದ್ದರೆ ಕೆಲವೊಂದಿಷ್ಟು ಕುಂದನ್ಗಳನ್ನು ಅದಕ್ಕೆ ಹಾಕೋಬಹುದು. ಬಟ್ ನಾನಿಲ್ಲಿ ಕಲರ್ ಇರುತ್ತಲ್ವ, ಪೇಂಟ್ ಎಲ್ಲ ಮಾಡ್ತೀವಲ್ಲ, ಆ ಕಲರನ್ನು ನಾನಿಲ್ಲಿ ಒಂದೊಂದು ದೀಪಕ್ಕೆ ಒಂದೊಂದು ಕಲರಂತೆ ನಾನು ಎರಡು ಕಲರನ್ನು ನಾನಿಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಒಂದು ಪಣತಿಗೆ ನಾನು ಬ್ಲೂ ಕಲರ್, ಹಾಗೆ ಇನ್ನೊಂದು ಪಣತಿಗೆ ನಾನಿಲ್ಲಿ ರೆಡ್ ಕಲರನ್ನು ಹಾಕಿದ್ದೀನಿ. ನೆಕ್ಸ್ಟ್ ನೋಡಿ, ನಾನು ಕಡಲೆ ಬತ್ತಿನ ತೊಗೊಂಡಿದ್ದೀನಿ. ಇಲ್ಲಿ ಕಡಲೆ ಬತ್ತಿನ ನೀವು ಮೊದಲನೇ ಎಣ್ಣೆಯಲ್ಲಿ ಹಾಕಿ ಮುಳುಗಿಸಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ನೋಡಿ, ನಂತರದಲ್ಲಿ ಈ ಕವರಿಗೆ ನಾನು ಸ್ವಲ್ಪ ಹೋಲನ್ನು ಮಾಡಿಕೊಂಡು ಅದರ ಒಳಗಡೆ ಈ ಕಡಲೆ ಬತ್ತಿನ ಇಟ್ಕೊಂಡ್ಬಿಟ್ಟು ನೋಡಿ ಈ ರೀತಿ ನಾನು ರೆಡಿ ಮಾಡಿ ಇಟ್ಕೊಳ್ತೀನಿ ಎರಡನ್ನೂ ಕೂಡ. ನೋಡಿ, ಈ ರೀತಿ ರೆಡಿ ಮಾಡಿ ಇಟ್ಕೊಂಡ ನಂತರ ನೀವು ಈ ದೀಪಗಳಿಗೆ ಅಂದರೆ ಈ ಪಣತಿಗೆ ಜಸ್ಟ್ ಒಂದು ಎರಡು ಮೂರು ಡ್ರಾಪ್ನಷ್ಟು ಮಾತ್ರ ನೀವು ಎಣ್ಣೆನ ಹಾಕಿ, ಅಷ್ಟೇ ಬಿಟ್ಟು ಬೇರೆ ಇನ್ನೇನು ಬೇಕಾಗಿಲ್ಲ. ನೋಡಿ, ಎರಡೇ ಡ್ರಾಪ್ ಎಣ್ಣೆಯಲ್ಲಿ ನೀವು ಗಂಟೆ ಗಂಟಲೆ ದೀಪನ ಉರಿಸಬಹುದು. ತುಂಬಾ ಚೆನ್ನಾಗಿದೆ ಈ ಐಡಿಯಾ, ಬೇಕಿದ್ದರೆ ನೀವು ಫಾಲೋ ಮಾಡಿ ನೋಡಿ. ನೆಕ್ಸ್ಟ್ ನಾವು ಈ ಕಡಲೆ ಬತ್ತಿ ಇರುತ್ತಲ್ವ, ಅದನ್ನು ನಾನಿಲ್ಲಿ ಮಿಡಲ್ನಲ್ಲಿ ಇಟ್ಕೊಳ್ತಾ ಇದ್ದೀನಿ. ನಂತರ ನೀವು ದೀಪ ಹಚ್ಚಿದರೆ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಉರಿತಿದೆ ಅಂತ ಹೇಳಿ. ಕೇವಲ ಎರಡು ಡ್ರಾಪ್ ಎಣ್ಣೆಯಿಂದ ನಾವು ಗಂಟೆ ಗಂಟಲೆ ದೀಪವನ್ನು ಉರಿಸಬಹುದು. ನೋಡಲಿಕ್ಕೂ ಕೂಡ ಕಲರ್ಫುಲ್ ಆಗಿರುತ್ತೆ, ಹಾಗೆ ನಮ್ಮ ಎಣ್ಣೆ ಕೂಡ ಉಳಿತಾಯ ಆಗುತ್ತೆ. ನೋಡಿ, ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.